ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವಾಗ ಸ್ವಲ್ಪ ಆರಾಮಾಗೈತಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ನವ್ಯಾಗ ಬಟ್ಟೆ ಶಾಪಿಂಗ್ ಮಾಡಿರೋ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವೇನು ಬರ್ತಡೇ ಸೆಲೆಬ್ರೇಷನ್ನು ಮತ್ತು ಆಕೆಗೆ ಬಟ್ಟೆ ತರಕ್ಕೆ ಹೋಗಿದ್ದೆ, ಅದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡ್ಬೋದು, ನಮ್ಮ ಮನೆಯವರು ಅವತ್ತು ಹದಿಮೂರನೇ ತಾರೀಕು ಬೇಗ ಬಂದಿದ್ದರು ಮಧ್ಯಾಹ್ನ. ಆಕೆಗೆ ಬಟ್ಟೆ ತಂದಿದ್ದಿಲ್ಲ, ಯಾಕಂದ್ರೆ ಹಿಂದಿನ ದಿವಸ ನಂಗೆ ಹುಷಾರಿರಲಿಲ್ಲಲ್ಲ, ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಮರುದಿನ ಮಧ್ಯಾಹ್ನ ಹೋಯ್ತು ಅಂದ್ರೆ ಆಯಿತು ಅಂತ ತೊಗೊಂಬಂದ್ವಿ. ಈಗ ಹಾಕಿರೋದು ಕೂಡ ಹೊಸ ಬಟ್ಟೆನ, ಬಟ್ ಮನೆಯಲ್ಲಿ ಯೂಸ್ ಮಾಡೋವಂಥ ಬಟ್ಟೆಗಳವು. ಹಾಗಾಗಿ ಆಕೆಗೊಂದು ಚೆನ್ನಾಗಿರೋದು ಒಂದು ಫ್ರಾಕ್ ತರಬೇಕು ಅಂತ ಇವಾಗ ಹೊರಟಿದ್ದೀನಿ ನೋಡಿ. ಆಮೇಲೆ ನಿನ್ನೆ ನಾನು ನನ್ನ ನಕ್ಲೆಸ್ಸು ಎಷ್ಟು ಗ್ರಾಮ್ ಐತೆ ಅಂತಂದು ಕೇಳಿದ್ದೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಿದ್ದೆ. ಬಟ್ ನಾನು ಇಷ್ಟೊಂದು ಕಮೆಂಟ್ ಬರ್ತಾವಂತ ಅಂದ್ಕೊಂಡೇ ಇರಲಿಲ್ಲ ಫ್ರೆಂಡ್ಸು. ತುಂಬ ಜನ ಕಮೆಂಟ್ ಮಾಡಿದ್ದೀರಿ. ನನ್ನ ಒಂದು ಮಾತಿಗೆ ನೀವೆಲ್ಲರೂ ಕಮೆಂಟ್ ಮಾಡಿದ್ಕೆ ನಂಗೆ ತುಂಬ ಖುಷಿ ಆಯಿತು. ಇಷ್ಟೊಂದು ಜನ ಕಮೆಂಟ್ ಮಾಡಿದಾರಲ್ಲ ನಾನು ಒಂದು ಮಾತು ಹೇಳಿದ್ದಕ್ಕೆ ಅಂತ ಭಾಳ ಖುಷಿ ಆಯಿತು. ನನಗೋಸ್ಕರ ಟೈಮ್ ಕೊಟ್ಟು ಕಮೆಂಟ್ ಮಾಡಿದ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಆಮೇಲೆ ನನ್ನ ನೆಕ್ಲೆಸ್ ಎಷ್ಟು ಗ್ರಾಮ್ ಐತಿಯಪ್ಪ ಅಂತಂದರೆ ಹತ್ತೊಂಬತ್ತು ಗ್ರಾಮಿನ ಮೇಲೆ ಒಂದು ಸ್ವಲ್ಪ ಒಂದು ಮಿಲಿಗ್ರಾಮ್ ಐತಿ, ಒಂದು ಮೂವತ್ತೆಂಟು ಮಿಲಿಗ್ರಾಮ್, ಹತ್ತೊಂಬತ್ತು ಪಾಯಿಂಟ್ ಮೂವತ್ತೆಂಟು ಮಿಲಿಗ್ರಾಮ್ ಐತಿ ಫ್ರೆಂಡ್ಸ್. ಅಷ್ಟು ಜನರಲ್ಲಿ ಎಲ್ಲರ ಹತ್ತತ್ರನೇ ಇದ್ರಿ. ಕೆಲವೊಂದಿಷ್ಟು ಜನ ಮೂವತ್ತು ಗ್ರಾಮು, ಕೆಲವೊಂದಿಷ್ಟು ಜನ ಇಪ್ಪತ್ತು ಗ್ರಾಮು, ಇಪ್ಪತ್ತೈದು, ಮೂವತ್ತು ಹಿಂಗೆಲ್ಲ ಹೇಳ್ತಾ ಇದ್ರಿ, ಹದಿನೈದು ಅಂತೆಲ್ಲ ಹೇಳ್ತಾ ಇದ್ರಿ. ಒಬ್ಬರೇ ಒಬ್ಬರು ನನ್ನ ಹೆಸ್ರು ಇರೋರು, ಅವರು ಕೂಡ ಶ್ರೀದೇವಿ ಅಜಿತ್ ಕುಮಾರ್ ಅಂತಂದ್ಬಿಟ್ಟು ಅವರು ಕರೆಕ್ಟಾಗಿ ಹೇಳಿದರು ಹತ್ತೊಂಬತ್ತು ಗ್ರಾಮ್ ಅಂತ ಹೇಳಿಬಿಟ್ಟು. ನಂಗೆ ಭಾಳ ಖುಷಿ ಆಯ್ತು. ಅದರಲ್ಲೂ ಅವ್ರ ಹೆಸ್ರು ನನ್ನ ಹೆಸ್ರು ಸೇಮ್, ಅವರು ಕೂಡ ಶ್ರೀದೇವಿ ಅಂತ, ನಾನು ನನ್ನ ಹೆಸ್ರು ಕೂಡ ಶ್ರೀದೇವಿ. ಅದು ನೋಡಿರಿ ಹೆಂಗೆ ಮ್ಯಾಚ್ ಆಗೈತಿ, ನನ್ನ ನೆಕ್ಲೆಸ್ ಎಷ್ಟು ಗ್ರಾಮ್ ಐತೆ ಅನ್ನೋದು ಅವ್ರು ಕರೆಕ್ಟಾಗಿ ಆನ್ಸರ್ ಮಾಡಿದ್ರು. ಎಲ್ಲರಿಗೂ thanks ಹೇಳ್ತೀನಿ. ಹತ್ತತ್ರನೇ ಇದ್ರಿ, ಹತ್ತು ಇಪ್ಪತ್ತು ಗ್ರಾಮ್ ಅಂತ ಹೇಳಿದವರು ಹತ್ರನೇ ಇದ್ರಿ. ನಿಮ್ಮೆಲ್ಲರ ಕಮೆಂಟ್ಗೆ ನಾನು ತುಂಬ ಖುಷಿಪಟ್ಟೆ ಫ್ರೆಂಡ್ಸ್. ನನಗೆ ಈ ಥರ ಕಮೆಂಟ್ ಮಾಡಿದಾರಲ್ಲ ಅಂತ ತುಂಬ ಖುಷಿ ಆಯಿತು. ನೋಡ್ಬೋದು, ಈಗ ನವ್ಯಾಗ ಬಟ್ಟೆ ಶಾಪಿಂಗ್ ಮಾಡಿಬಿಟ್ಟು ಮನೆಗೆ ಬರ್ತಾಯಿದ್ವಿ. ಹಾಗೆ ಅಲ್ಲೇ ಬೇಕ್ರಿಯಲ್ಲಿನ ಕೇಕ್ ಆಲ್ರೆಡಿ ರೆಡಿನೇ ಇತ್ತದು, ಹಾಗಾಗಿ ತೊಗೊಂಬಂದ್ಬಿಟ್ವಿ. ಕೇಕನ್ನು ಕೂಡ ಬೇಕ್ರಿಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಬೇಕ್ರಿ ಒಳಗೆ ತೊಗೊಂಡಿದ್ದೆ. ಇದು ನಮ್ಮ ಮನೆ ಹತ್ರನೇ ಇತ್ತು, ಹಾಗಾಗಿ ಅಲ್ಲೇ ತೊಗೊಂಡು ಬಂದೆ ಫ್ರೆಂಡ್ಸ್. ಮತ್ತು ಇನ್ನೇನು ಸಾಯಂಕಾಲ ಹೋಗೋದು ಅಂತಂದು.
ಫ್ರೆಂಡ್ಸ್ ನೋಡ್ರಿ, ನವ್ಯಾಗ ಡ್ರೆಸ್ ತೊಗೊಂಬಂದ್ವಿ ಈಗ ಹೋಗಿ. ಇಲ್ಲೈತ್ ನೋಡ್ರಿ ಇದು ಫ್ರಾಕ್. ಆಕಿಗೆ ಇಂಥವಾದ್ರ ಪರ್ಫೆಕ್ಟ್ ಆಕಾವ ಅಂತಂದು ಇಂಥದ ತಗೊಂಡೆ. ಇದು ಪ್ಯಾಂಟು, ಇದು ಫ್ರಾಕು. ಪ್ಯಾಂಟ್ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಪ್ಯಾಂಟ್ ಬೇಕಂದ್ರೆ ಯೂಸ್ ಮಾಡ್ಬೋದು. ಈ ಥರದ್ದು ಪ್ಯಾಂಟ್ ಬಂದೈತಿ ಒಳಗೆ. ಇಲ್ಲೈತ್ ನೋಡ್ರಿ. ಸಿಂಪಲ್ ಆಗಿ ಇದ್ರ ಇವೆಲ್ಲ ಡಿಸೈನ್ ಜಾಸ್ತಿ ಇದ್ವು ಅಂದ್ರೆ ಮುಂದೆ ಎಲ್ಲ ಕಿತ್ತಾಕ್ತಾಳ ಆಕಿ. ಹಂಗಾಗಿ ಸಿಂಪಲ್ ಆಗಿರೋದ ತಗೋತೀನಿ. ಕಾಟನ್, ಇದು ಕಾಟನ್ ಬೆಸ್ಟ್ ಆಕಿಗೆ. ಹಂಗಾಗಿ ಈ ಥರ ತಗೊಂಡೆ. ಮತ್ತು ಇನ್ನೇನಿಲ್ಲ, ನನಗೊಂದು ವೇಲ್ ತಗೊಂಡೆ ಬಿಳೇದು. ಅಲ್ಲೈತ್ ನೋಡ್ಕೊಡು, ಕಟ್ ಮಾಡ. ಇದೊಂದು ವೇಲ್ ತಗೊಂಡೀನಿ ನೋಡ್ರಿ ಬಿಳೇದು. ಇದೊಂದು ಡ್ರೆಸ್ ಈಕಿಗೆ. ಇಷ್ಟೇ, ಜಾಸ್ತಿ ತಗೊಳಕ್ ಹೋಗ್ಲಿಲ್ಲ. ಇದು ವೇಲ್ ತಗೊಂತಿದ್ದಿಲ್ಲ, ಒಂದು ವೈಟ್ ವೇಲ್ ಇರ್ಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ಎಲ್ಲ ತಗೊಂಡು ಹಾಕೊಂಡು ಹೋಗ್ತಾರಂತ ಇಷ್ಟೇ ನೋಡ್ರಿ. ಈಗ ಕೇಕನ್ನು ತಂದೀವಿ, ಫ್ರಿಜ್ನಾಗ ಇಟ್ಟಿವಿ ಕೇಕ್. ಕೇಕ್ ಕಟ್ ಮಾಡ್ಬೇಕಂದ್ರೆ ಕೇಕ್ ತೋರಿಸ್ತೀನಿ. ಈಗ ಇಲ್ಲಿಗೆ ಡ್ರೆಸ್ ಹೆಂಗೈತಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ.
ನೋಡಿರಿ ಫ್ರೆಂಡ್ಸು, ಮತ್ತು ಸಾಯಂಕಾಲ ಎಲ್ಲ ಪಾತ್ರೆ ಗೀತ್ರೆ ತೊಳೆದು ಕಸ ಗುಡಿಸಿ ಮನೆಯೆಲ್ಲ ಸ್ವಚ್ಛ ಮಾಡಿ ನಾನು ಕೂಡ ಕೈಕಾಲು ಮುಖ ತೊಳೆದು ದೇವ್ರಿಗೆ ಹೂವು ಏರಿಸಿ ಬಾಳೆಹಣ್ಣು ನೈವೇದ್ಯಕ್ಕಿಟ್ಟು ಇವಾಗ ಊದಿನ ಕಡ್ಡಿ ಬೆಳಿಗ್ಗೆ ಆಲ್ರೆಡಿ ಮಂಗಳಾರತಿ ಮಾಡ್ತಾಯಿದ್ದೆ. ಅದನ್ನು ನಮ್ಮ ನಮಿತಾ ವಿಡಿಯೋ ಮಾಡ್ತಾಯಿದ್ಲು ನೋಡಿರಿ. ನಾನೇ ಹೇಳಿದೆ, ಯಾಕಂದ್ರೆ ಪ್ರತಿಯೊಂದು ಕ್ಷಣಗಳನ್ನು ವಿಡಿಯೋ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂದರೆ ಒಂದೊಂದು ಮರಿತೀವಿ, ಒಂದೊಂದು ಮಾಡ್ಕೊತೀವಿ ವಿಡಿಯೋನ. ಕೆಲವೊಂದು ಟೈಮಲ್ಲಿ ಮರ್ತ ಬಿಟ್ಟಿರ್ತೀವಿ. ಹಾಗಾಗಿ ಒಂದೊಂದು ನೆನಪಾದಿದ್ದೆಲ್ಲನೂ ವಿಡಿಯೋ ಮಾಡ್ಕೊತೀವಿ. ವ್ಲಾಗರ್ ಅಂದ್ರೆ ಹಾಗೆ ನೋಡಿರಿ, ಪ್ರತಿಯೊಂದಕ್ಕೂ ನಾವು ಕ್ಯಾಮ್ರಾ ಹಿಡ್ಕೊಂಡು ನಿಂದಿರ್ಬೇಕಾಗತ್ತೆ. ಬಟ್ ನನಗೆ ಆ ಥರ ಒಂದೊಂದು ಸಲ ಮರ್ತು ಬಿಡ್ತೀನಿ, ಇಲ್ಲ ಒಂದೊಂದು ಸಲ ಇದನ್ನೇನು ಶೇರ್ ಮಾಡ್ಕೊಳೋದು ಬಿಡು ಅಂತ ಬಿಟ್ಬಿಡ್ತೀನಿ. ಹಂಗಾಗಿ ನಾನೊಂದು ಸ್ವಲ್ಪ ಹಿಂದೆ ಉಳ್ದಿದ್ದೀನಿ ಅಂತಲೇ ಹೇಳ್ಬೋದು. ಕೆಲವೊಬ್ಬರೆಲ್ಲ ಪ್ರತಿಯೊಂದನ್ನು ವಿಡಿಯೋ ಮಾಡಿ ಶೇರ್ ಮಾಡ್ಕೊತಾರೆ, ತುಂಬ ಚೆನ್ನಾಗಿ ಬರ್ತಿರ್ತಾವೆ ಅವರು ವ್ಲಾಗ್ಸ್. ನಾನು ಆ ಥರ ಮಾಡಬೇಕಂದ್ರೆ ಒಂದೊಂದು ಟೈಮ್ ನಾನೇ ಮರಿತೀನಿ, ಇಲ್ಲ ಹೋಗಲಿ ಬಿಡು ಇದನ್ನೇನು ಶೇರ್ ಮಾಡೋದು ಅಂದ್ಕೊಂಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಹಿಂಗಾಗುತ್ತೆ ನೋಡಿರಿ. ಈಗ ನೋಡಿರಿ ಮಂಗಳಾರತಿ ಬೆಳಿಗ್ಗೆ ಬಿಟ್ಟು ನವ್ಯಾಗ ನಮ್ಮ ಮನೆಯವ್ರಿಗೆ, ನಮಿತಾ ಕ್ಯಾಮ್ರಾ ಹಿಡ್ಕೊಂಡಿದ್ಲಲ್ಲ ಆಕೆಗೂ ಕೂಡ ಕೊಟ್ಟೆ. ಹಿಂಗೆ ಇವತ್ತಿಂದು ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು. ಟೈಮ್ ಇದ್ದಿದ್ದರೆ ನಮ್ಮ ಮನೆ ಹತ್ರನ ಏರಿಯಾದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಹಾಗೆ ಹೋಯಿತು.
ಆಫ್ ಮಾಡಿ ಅಂದಿದ್ದಕ್ಕೆ ನಾನು ಅವತ್ತು ಅಷ್ಟು ಆಫ್ ಮಾಡಿದೆ.
ಫ್ರೆಂಡ್ಸ್ ನೋಡ್ರಿ, ದೀಪ ಹಚ್ಚಿದೆ, ಪೂಜೆ ಆಯ್ತು. ಈಗ ಈಗ ಈಕಿಗೆ ಡ್ರೆಸ್ ಹಾಕ್ಬೇಕು, ಟೈಮ್ ಅಲ್ಲಿ ಬಂತು. ಓ ನಮ್ಮ ತಂಗಿಯಾರು ಬರ್ತಾರೆ ಈಗ, ಅವ್ರು ಬಂದ್ಬಿಟ್ರೆ ಕೇಕ್ ಕಟ್ ಮಾಡ್ತೀವಿ. ಈಕಿಗೆ ಡ್ರೆಸ್ ಒಂದು ಚೇಂಜ್ ಮಾಡ್ಬೇಕು ಅಷ್ಟೇ. ಈಕಿದು ಈಕಿಗೆ ಒಂದು ಸ್ವಲ್ಪ ತಲೆ ಬಾಚ್ಬೇಕು ನಮಿತಾಗ, ಅದನ್ನು ಹಾಕ್ಕೊಂತ ಅಂತ ಡ್ರೆಸ್.
ಇದನ್ನ ಹೊಸ ಟಿ ಶರ್ಟು,
ಗಾಳಿ ಬಿಡ್ತು, ಮಳೆ ಬರ್ತೈತನ, ಜೋರಾಗಿ ಗಾಳಿ ಬಿಡ್ತ್ರಿ. ಅಡುಗೆಗೆ ಕಾಳು ಕುದಿಯಾಕಿಟ್ಟಿನಿ ಇಲ್ಲೇ ನೋಡ್ರಿ. ಒಂದು ಸ್ವಲ್ಪ ಕಾಳಿದ್ವು ಇಷ್ಟ ಎಷ್ಟು ಕಡ್ಲಿ ಕಾಳು. ಫಸ್ಟ್ ಅವ್ನು ಕುದಿಸ್ಕೊಂಡ್ಬಿಟ್ಟು ನೋಡೋಣ, ಹಣ್ಣು ಕುದ್ವು ಅಂದ್ರೆ ಸಾಂಬಾರು ಮಾಡಿದ್ರೆ ಅಂತಂದು ಫಸ್ಟ್ ಅವನಷ್ಟ ಕುದಿಯಾಕಿಟ್ಟಿನಿ. ಮಸಾಲೆ ಕಾಳು ಸಾರು ಅನ್ನ ಅವನಿಷ್ಟು ಪಾಯಸ ಮಾಡ್ಬೇಕಂತ ಮಾಡೀನಿ ಊಟಕ್ಕೆ. ಈಗ ಟೈಮನ ಆಗೈತಿ, ಹಾಗಾಗಿ ಚಪಾತಿ ಗಿಪಾತಿ ಏನು ಮಾಡಲ್ಲ, ಅಷ್ಟೇ ಮಾಡ್ಕೊತೀನಿ. ಈಕಿಗೆ ನೋಡ್ರಿ ಇದು ಹೊರಗೆ ಗಾಳಿ ಜೋರಾಗಿನ ಬಿಟ್ಟೈತಿ. ಅವು ನಮ್ಮ ತಂಗಿಯರು ಬರೋದ್ರೊಳಗೆ ಮಳೆ ಬರಲಿಲ್ಲ ಅಂದ್ರೆ ನಡಿತೈತಿ, ಮತ್ತು ಮಳೆಯಾಗ ಸಿಕ್ಕಾಕೊಂತಾರ ಅವ್ರು. ಹ್ಞೂ ಹೌದಿಲ್ಲ ಅಂಟಿಯರು ತಮ್ಮಂದಿರು ಆನವೇ. ಹ್ಞೂ ಡ್ರೆಸ್ ಹಾಕ್ತೀನಿ ಈಗ ಆಕಿಗೆ. ಫೋನ್ ಮಾಡ್ತೀನಿ, ಫೋನ್ ಮಾಡಿ ಕರಿತೀನಿ ಅವ್ರನ್ನ ಫಸ್ಟ್.
ಸೌಂಡ್ ಕಡಿಮೆ ಮಾಡ್ಕೊ. ಫ್ರೆಂಡ್ಸ್ ನೋಡ್ರಿ, ಬರ್ಡೇಗಲ್
ಹ್ಮ್
ಎಷ್ಟು ಚೆನ್ನಾಗ. ಮನವೇ ನಮ್ಮಮ್ಮ ಅಮ್ಮನ ಹತ್ರ ಹೋಗ್ತೀನಿ ನೋಡ, ಅಮ್ಮನ ಹತ್ರ ಹೋಗ್ತೀನಿ. ಅಮ್ಮ ಈಗ ನೋಡ್ರಿ, ನಮ್ಮಮ್ಮ ಅಂದ್ರೆ ಹೆಂಗ್ ಬರ್ತಾರೆ.
ಓ
ಅಮ್ಮ ನೀ ನಮ್ಮಮ್ಮ ಬಾಮ, ಉಪ್ಪ ಕೊಡಮ್ಮ ನಂಗ.
ಓ ಹ್ಞೂ
ನಂಗ ಸದ್ದು ಮಾಡಮ್ಮ, ಸದ್ದು ಮಾಡು. ಏ ನಮ್ಮಮ್ಮ ನವ್ಯ, ನಮ್ಮಮ್ಮ ಅದು ಬಾ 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 ಬರ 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 ಬಾ. ಆಕಿನ್ ಹಿಂಗಲ್ಲ, ಅವನು ಎಷ್ಟು ಚಂದ ಬಂದ್ಲಂತಂದೆ. ಹಂಗೆ ಬಿಡು ಅದನ್ನ ಕೇಳೋದ ಈ ಲುಕ್ ತಂದು. ಫ್ರೆಂಡ್ಸ್ ನೋಡ್ರಿ, ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಇಲ್ಲಿ ಅಡುಗೆಗೆ ಎಲ್ಲ ಸಾರ.
ಸಾರಿಗೆ ಇಟ್ಟೀನಿ, ಅಲ್ಲಿ ಹಾಲು ಬಿಸಿಗಿಟ್ಟಿನಿ ಪಾಯಸ ಮಾಡಕ.
ಹ್ಞೂ
ಇಲ್ಲಿ ಬೆಳ್ಳುಳ್ಳಿ ಸುಲ್ಕೊಳಕತ್ತೀನಿ ಇದಕ್ಕೆ ಒಗ್ಗರಣೆ ಕೊಡಕ.
ಹ್ಞೂ ನೋಡ್ರಿ, ಇದು ಕಿಡಿಗೇಡಿ ಸ್ಟಾರ್ಟ್ ಮಾಡ್ಕೊಂಡ ಕರೆಂಟ್ ಆಗ ನೋಡಿ ನೋಡಿ ನೋಡಿ.
ನಮ್ಮ ತಂಗಿಯರು ಬಂದ್ರು ಈಗ.
ಆಯ್ತು ಟಿಂಗೆ ಬಿಡು,
ಡಿಂಗೆ ಡಿಂಗೆ ಮಾಡು.
ಆಯ್ತು ಟಿಂಗೆ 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 ಟಿಂಗೆ. ನೋಡ್ರಿ, ಇಲ್ಲಿ ನಮ್ಮ ಅಂಟಿ ಬಂದಿದ್ದಾರೆ.
ಸುಮ್ಮನೆ ಇರ್ಬೇಕು.
ನಮ್ಮ ಬೇಬಿ ರೆಡಿ ಆಗೈತೆ. ನಮ್ಮ ಅಪ್ಪ ಇಲ್ಲಿ ಕುತ್ಕೊಂಡಿದ್ದಾರೆ. ಅಂಕಲ್ ಅಲ್ಲಿ ಏನೋ ತಗೋಬರಕ್ ಹೋಗೋರೆ.
ಹ್ಮ್ ಇದು ಅಕ್ಕಂದೀಗ ದೊಡ್ಡ ಅಕ್ಕಂದದು ಇಡು.
ಪಾಪು
ಈ ಕೇಕ ಕೇಕ್.
ಇದೇ ಸಾಂಗಿನ
ಹ್ಮ್.
ಚೀಟಿ.
ಓಕೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ನಾವು ಮತ್ತೆ ಕೇಕ್ ಕಟ್ಟಿಂಗಲ್ಲಿ ಮಾಡ್ತೀವಿ ವಿಡಿಯೋ.
ಇದು ಆಮೇಲೆ.
ಈ ಕೈ ಕೊಡು, ಬಲಗೈ.
ಇದು ಒಳಗೆ.
ಹ್ಞೂ
Thank you, happy birthday.
ಇಡು, ಅಲ್ಲಿ ಕಿಲಿ ಐತ್ ನೋಡ ಅದ್ರೊಳಗೆ.
ತಗೊಮ್ಮ, ಇಟ್ಕೋಬೇಕು ಹಿಂಗೆ.
ಮಳಿ ಬಂದ ಬಿಡ್ತಾ. ಅಯ್ಯ ಅಯ್ಯ, ಇಲ್ಲ ನೋಡಿ, ಇಲ್ಲಿ ನೋಡಿ ಚಾಕಿ ಅಂತ.
ಅಯ್ಯೋ, ನಾನು ಅಲ್ಲಿಂದ ಹೇಳು.
ಇನ್ನೊಂದು ನಿಂದಲ್ಲಿಲ್ಲ
ಯವ್ವಾ.
ಅದು ಕಟ್ ಮಾಡಿದ್ದು.
ನೋಡಿ, ನಂದಿದು ಚಾಕ್ಲೇಟು,
ನಿಂದ.
ಇದು ನಂದು, ಅದು ಅವನದು, ಇದು ನಮ್ಮ ಪಾಪುದು.
ಹ್ಞೂ
ತಗೊಳಪ್ಪ.
ಅದು ಹಂಗಿಟ್ರೆ ಇದು ಆಗುತ್ತೆ.
ಇಸ್ಕೊಂಡ್ ನಾನು. ಹಾಂ,
ಇರು ಇರು.
ಏ ಅವ್ನ್ ಕರ್ಕ ಹಿಂದ್ಕ.
ಹಿಂಗ
ಕತ್ಲಾಗತ್ತ ಈ ಕಡೆ ದೊಡ್ಡ ಬೇರೆ. ಹಾಂ, ಇನ್ನೊಂದು ಐತಲ್ಲ.
ಇಲ್ಲಿ I P L.
ಹಾಂ
ಅಲ್ವಾ?
ಹಾಂ
ಸ್ಟೆಪ್ಲರ್ ತಮ್ಮ ನಮ್ಮೆ ಸ್ಟೆಪ್ಲರ್
ಆಗಲ್ಲ, ಪರ್ದೆಗೆ ಪರ್ದೆಗೆ ಹಾಕೋಬೇಕು.
ಪಡ್ದೆಗೆ ಹಾಕ್ಬಿಡು ನಿಂಗ. ಹೌದಲ್ಲ ಅಮೃತ?
ಹಾಂ
ಪಡ್ದೆಗೆ ಕರೆಕ್ಟ್ ಕೂಡುತ್ತ.
ಹಾಂ
ಫ್ಯಾನ್ ಆಫ್ ಮಾಡ್ರೆ.
ಸ್ಟೆಪ್ಲರ್ ಹಾಕ್ತೀರ?
ಹಾ, ಇಲ್ಲೊಂದ್ ಸ್ಟೆಪ್ಲರ್ ಹೊಡೆದೆ, ಅಲ್ಲೊಂದ್ ಸ್ಟೆಪ್ಲರ್ ಹೊಡೆದ್ರೆ ಕರೆಕ್ಟ್ ಕೂಡುತ್ತೆ.
ಚೆನ್ನಾಗಿದೆ, ಎಲ್ಲ ಕಿತ್ತಾಕ್ಬಿಟ್ಟ ಅವನು.
ಯಾರು?
ಇವನೇ.
ಅದು ಇದು ಅಂಟಿಸೋದು ಏನಿಲ್ಲನ?
ನೋಡಿಲ್ಲ, ಎಲ್ಲೈತಲ್ಲ.
ಅಲ್ಲ, ಅದು ಇದು ಹಾಕೋದು ಏನಿಲ್ಲನ?
ಅಲ್ಲ, ಒಂದು ಅಂಟಿಸ್ಬೇಕು.
ಹಾಂ ಹ್ಞೂ, ಟೇಪ್ ಹಾಕ್ರಿ.
ನಾನು ಟೇಪ್ ಹಾಕಿ
ಟೇಪ್ ಹಾಕಿ
ಇಟ್ಕೋ.
ಈ ಸ್ಟೆಪ್ಲರ್ ಹೊಡೆದ್ಬಿಟ್ರೆ ಹಿಂಗೆ.
ಸ್ಟಾಪ್ಲರ್ ಕೊಟ್ಬಿಡೆ ಸುಮ್ಮನೆ.
ಮ್ಯಾಕತ್ ಹಾಕ್ರಿ.
ಸ್ಟಾಪ್ಲರ್ ಕೊಟ್ಟು ದೇವ್ರೇ.
ಎಷ್ಟೋ ಆಯ್ತು ಅರ್ಜೆಂಟ್.
ಈಗ ಅಲ್ಲಿಡು.
ಇರ ಅಪ್ಪಾಜಿ, ಕಟ್ ಮಾಡಬೇಕು, ಕಟ್ ಮಾಡಿ ತಿನ್ಬೇಕು. ಹಾಂ
ಈಗ ತೆಗಿಬೇಡ್ರಿ, ಅವ್ರ ಬರ್ತಾರ.
ಹಾಂ, ಹೇಳೀನಿ. ಅಮ್ಮಾಸ್ ಪೇಸ್ಟ್ರಿ ಅಂತ, ಅಮ್ಮ ಪೇಸ್ಟ್ರಿ.
ನಾನು ಇದ್ರಾಗ ಫೋಟೋ ತೆಗಿತೀನಿ, ಅಪ್ಪಂದ್ರಾಗ.
ಹ್ಞೂ,
ಸುಮ್ಕಿರು.
ಅವ್ನ್ ಕುತೂಹಲ.
ತಿನ್ನಲ್ಲ ಅವನು ತುತ್ತು.
ಹಾಂ, ಅದೇ ಮುಂಚೆಕ
ಈಗ ಎಲ್ಲ ಅರ್ಥ ಆಗಕತ್ತೈತೆ.
ಸುಮ್ಕಿರಪ್ಪ.
ಮುಟ್ತಿದ್ದಿಲ್ಲ.
ಅರ್ಥ ಆಕಿದ್ದಿಲ್ಲ, ಸುಮ್ಮನೆ ಇರ್ತಿದ್ದೆ.
ಹಾಂ ಹಾಂ
ಕೈ ಹಾಕಿದ್ರು.
ಇದನ್ನ ಹಿಂಗೆ ಇಟ್ಬಿಡೋಣ ವಿಪುಲ್, ಎತ್ತಿ ಬಿಡೋಣ.
ವಾವ್ ವಾವ್,
ಇಲ್ಲ ಇಲ್ಲ, ಇದೆ ಇದೆ. ಹಾಂ,
ವಿಪುಲ್ ಮಾಡ್ತಾನಂತ.
ಹಾ,
ಇರ್ಲ.
ಅಯ್ಯಯ್ಯ, ಮೆಲ್ಟ್ ಆಗೈತಿ ನೋಡಿ, ಮೆಲ್ಟ್ ಆಗೈತಿ.
ಮೆಲ್ಟ್ ಅಲ್ಲ ಅದು, ಇದು ಚಾಕ್ಲೇಟ್ ಬಿದ್ದಿತ್ತು ಇದು.
ಚಾಕ್ಲೇಟ್ ಅದು ಹರಿದೈತಿ, ಅವ್ರು ಮಾಡ್ಬೇಕಾದ್ರೆ.
ಹಿಂಗಿಡು.
ಈ ಕಡೆ ಹೊಳಸು. ಹಾಂ ಹಾಂ
ನೀ ಕೈ ತೆಗಿ ಪಾಪ.
ಕೈ ತೆಗಿಬಾರ್ದು, ಕೈ ತೆಗಿ.
ಇದು ಇಲ್ಲಿರ್ಲಿ, ಇದು ಬಿಡು.
ಹಾಂ ಸರಿ, ಹಾಂ ಸಾಕು ಸಾಕು.
ಹ್ಞೂ,
ಸಿ, ನಾನು ಒಂದು ಫೋಟೋ ತೆಗಿತೀನಿ.
ಇರು.
ಏ ತಡಿ, ನಿಂಗ ಕೊಡುತ್ತ ಬಾ.
ಇರು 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 ಒಂದು ನಿಮಿಷ.
ಹಂಗೆ
ಇನ್ನೊಂದು ಚಾಕ್ಲೇಟ್ ಆಗಲಿ ಇಟ್ಬಿಡು, ಅಲ್ಲಿ ಇಟ್ಕೊ,
ವಿಪುಲ್ ಅಂಕಲ್ ಅಂತ.
ಬಾ ಇಲ್ಲಿ ಕುತ್ಕೋ, ಕುಂದ್ರ ಇಲ್ಲಿ, ಇಲ್ಲಿ ಕುಂದ್ರು.
ಅಲ್ಲಿ ಕೂಡ್ಸಲ್ಲಿ.
ಆಮೇಲೆ ಅಷ್ಟು ಕಟ್ ಮಾಡಿ.
ಇನ್ನೊಂದು ಚಾಕ್ಲೇಟ್ ಇಲ್ಲಿಡು. ಅದು ಯಾವಾಗ ಹೋಗೈತೋ ಗೊತ್ತಿಲ್ಲ ಅದು.
ಸಾಕು ಬಿಡು.
ನಾ ಆನ್ ಮಾಡ್ಬಿಟ್ಟು ಅಲ್ಲಿಗೆ ಬಂದಿದ್ದೆ.
ಕೊಡು ಕೊಡು ಕೊಡು.
ಹಾ, happy birthday to you,
ಹ್ಞೂ ಇಟ್ಕೊರಿ.
ಹಾ, ಅಲ್ಲಿ ಹಾ.
happy birthday to you, happy birthday to
ಆನು.
ಸುಮ್ಮನೆ ಹೋದ ವರ್ಷ ತಿನ್ಲಿಲ್ಲ, ಈ ವರ್ಷ ಬಾಯಿ ತೆಗಿತಾನೆ ನೋಡು ಯಾಕ.
ಹ್ಮ್ ಹ್ಮ್ ಬಾ ಬುಡ್ಡ ಬುಡ್ಡ.
ಹ್ಮ್
ಅಕ್ಕನ್ ತಿನ್ಸು.
ಹ್ಮ್
ಆತ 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 ಆತ.
ತಿನ್ನಲ್ಲಕಿ.
ಅಯ್ಯೋ ಅಯ್ಯೋ, ಇಲ್ಲ, ಅವಂಗ ಸ್ವಲ್ಪ ಇನ್ಫೆಕ್ಷನ್
ಹ್ಮ್
ಈ
ಆಗೈತಿ ಅದಕ್ಕೆ.
ಹೌದಾ?
ಇದು ತಗೋ, ಇದು ತಗೋ, ಇದು ತಗೋ.
ಸ್ವಲ್ಪ ಸ್ವಲ್ಪ ತಿನ್ಸು. ಓನು ಓನು ಅವನ್ಗೆ ಅಲ್ಲಿ ಉರಿತದಲ್ಲ, ಅದಕ್ಕೆ
ಕೊಡಿಲೆ.
ಹ್ಮ್ ಹ್ಮ್
ತಿನ್ನಲ್ಲ ಆಕಿ.
ಇನ್ಫೆಕ್ಷನ್ ಆಗಿದೆ, ಪೆಂಪಸ್ ಹಾಕೋತಾನಲ್ಲ.
ಹೌದಲ್ಲ?
ಓ, ತಿನ್ನಲ್ಲ.
ಹಾ.
ಅದು ಇನ್ಫೆಕ್ಷನ್ ಆದ್ರೆ ಜಾಸ್ತಿ ಯೂಸ್ ಮಾಡ್ತೀರಿ.
ಇಲ್ಲ ಇಲ್ಲ, ನೈಟ್ ಅಷ್ಟೇ ಒಂದು ಟೈಮ್, ಡೇ ಅಲ್ಲಿ.
ತಿನ್ನಲ್ಲ.
ಆತ್.
ಏನು ತಿನ್ನಲ್ಲ ಅವಳು.
ಹಾ.
ಬಾ ಈ ಕಡೆ ಬಾ.
ತಂಬ ತಂಬ ಇಲ್ಲ.
ಅವಳು ತಿನ್ನಲ್ ಬಿಡ್ರಿ, ಸ್ವಲ್ಪ ಹಂಗ ಇದು
ಹಾ, ಆತ ಆತ.
ಯಕ್ಷಿ ಪಪ್ಪ ಬಾ ಬಾ.
ನೋಡ್ರಿ ಅಲ್ಲಿ ಹಂಗ ಇಟ್ಕೊಂಡ.
ಬಾಯ್ ತೆಗಿಯಲ್ಲ. ಹಾ, ಸಾಕು.
ಕೊಡೆ ಕೊಡೆ.
ಆ ಗುಡ್ ಗರ್ಲ್.
ಸಾಕು.
ಅಲ್ಲೋಡು ಅಕ್ಕ, ನವ್ಯಕ್ಕ.
ಓನು ಓನು ಓ ಓ ಓನು
ಇಲ್ಲಿ ಇಲ್ಲಿ ಕೈ ಹಿಡಿಬೇಡ ಒಂಚೂರು.
Happy birthday to you ನವಕ್ಕ.
ಹಿಂಗ ಹಂಗೆ ಹಿಂಗ್ ಕೆಳಗೆ. ಇವತ್ತ ಇನ್ಫೆಕ್ಷನ್ ಆಗ್ಬಿಟ್ಟೈತೆ ಅವ್ನು.
ಒಂದ್ಸಲ ಬರ್ತಡದಾಗ ಇವ ಹಾಕತ್ತಿದ್ದ ಹಂಗ.
ಹಾ.
ತಗೊಳ್ಳಿ.
ನೀನ್ ಬರ್ಸ್ ಬರ್ಸ್.
ಓಮ ಓಮ ಓಮ
ಇಲ್ಲಿ ಕೈ ಕೈ ಇದು ಹತ್ತಿಗೆ ಹಿಡಿಬೇಡ.
ಅವಳು ತಿನ್ನೋದಿಲ್ಲ.
ಹಾ,
ಕೈ ಒರ್ಸು,
ಹಾ, ಫ್ರೀ ಬಿಡು, ಫ್ರೀ ಬಿಡು.
ಇಲ್ಲಿ ದೂರ ಇರ್ಬೇಕು.
ಕೈ ಒರ್ಸು.
ಇದು ನೋಡಿ ಇದನ್ನ.
ಓಮ ಓಮ ಓ ಬಂಗಾರಿ
ಬಚ್ಚಿದೆ.
ಹ್ಮ್
ಆ ಕಡೆ ಇಲ್ಲಿ.
ಹಾ,
ಏ, ಬೇಡ ಬೇಡ ಬೇಡ.
ನಿನಗಂತ
ಚೇರ್ ಹಾಕೊಂಡ್ ಕುಂದ್ರಿ.
ಕುಂತ್ಕೊಡಿ ಇಲ್ಲಿ, ಇಲ್ಲಿ ಕುತ್ಕೊ.
ಹ್ಮ್. ನೀನ ತಿನ್ನಲ್ಲಮ್ಮ?
ತಿಂದೇ ಇಲ್ಲ, ಬಾಯಿನೇ ತೆಗಿಲಿಲ್ಲ.
ಏನು ತಿನ್ನಲ್ಲ, ಭಾರಿ ಕತೆ ಇವ್ರದ್ದು.
ಹಾ, ಬಾಯಿನೇ ತೆಗಿಲಿಲ್ಲ.
ಕೇಕ್ ಕೊಡು ನಮ್ಗೆ, ಪ್ಲೇಟ್ ಕೊಡು. ಬಾ ನೀನ್ ನೀನು ಈಗ ಶುರು ಹಚ್ಕೊಂಡಿಲ್ಲ, ಈ ಕಡೆ ಬಾ. ಇವತ್ತು ಬೆಳತನ ತಿನ್ನಂತೆ. ಹ್ಮ್.
ಗೋ ಏ ನಿಂದೇನಪ್ಪ?
ತಿನ್ನಂತಲ್ಲ, ತಿಂತಾನೆ.
ನಿನಗೆ ಕೊಡ್ತೀನಿ ಒಂದು.
ಹೋದ ವರ್ಷ ಎಲ್ಲ, ಹೋದ ವರ್ಷ ತಿನ್ಸಕ್ ಹೋದ್ರೆ ತಿನ್ಲಿಲ್ಲ ತನ್ನ ಬರ್ತಡೆಗೆ.
ಓನು ಪಪ್ಪ.
ಇವಾಗ ಮೂರು ವರ್ಷ ನಿನಗೆ.
ಹಾ,
ಓ
ಏ, ರಾಮ್ ಸೀತಾರಾಮ ಕಳ್ಸಿಗೆ.
ನಾಲ್ಕು ವರ್ಷ. ಹ್ಮ್.
ಸ್ಕೂಲಿಗೆ ಹಾಕಿದ್ದೀರಾ?
ಓ ಆಯ್ತು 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 ಆಯ್ತು.
ಸ್ಕೂಲಿಗೆ ಹೋಗ್ತೀಯಾ ನೀನು?
ಚೋ ಬಾರಲೆ ಬಾರಲೆ.
ಎತ್ತಾಡಿ ಸ್ಕೂಲಿಗೆ ಹೋಗ್ತೀಯಾ?
ಗಂಟಿ.
ಹಾ.
ಎಲ್ ಕೆ ಜಿನಾ? ಮನೆ.
ಕೂತ್ಕೊಳ್ಳಿ.
ಚೇರ್ ಕುಂದ್ರಿ.
ಅರ್ಥ ಆಯ್ತಾ? ಮನೆ ಮನೇಲೇ ಇರ್ತಾನೆ, ಇನ್ನು ಹೆಚ್ಚಿದ.
ಕೂತ್ಕೊಳ್ಳಿ. ಏ,
ಸ್ವಲ್ಪ ಐತಿ.
ನಿನ್ಗ ಕೊಡುತ್ತ ಇರು ಒಂದ್ ನಿಮಿಷ. ಇವಂಗೊಂದ್ ಪ್ಲೇಟ್ ಕೊಟ್ಬಿಡ.
ಹಾ,
ಇಲ್ಲಿ ಕುಂದ್ರು, ಇಲ್ಲೇ ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರು.
ದೂರ ಕುಂತಿನು.
ಹ್ಮ್,
ಹಾ.
ತಿನ್ನು.
ಕುಂದ್ರು.
ಅದೇ ತಿಂತಿ, ತಿನ್ನು.
ಇದು ಬೇಕಾ?
ಏನ್ ತಿಂತಿ?
ಹ್ಮ್.
ಹ್ಮ್ ಕುಂದ್ರು, ಕುಂತೀನಿ.
ನವ್ಯ ನೋಡಲ್ ತಿನ್ನಾಕತ್ತ ಬರ್ತಡೇ ಕೇಕ್. ತಿನ್ನದೇ ಇಲ್ಲ, ತಿನ್ನದೇ ಇಲ್ಲ ಅವಳು ಕೇಕ್.
ಆ,
ಅದ್ ಕೇಕ್ ಎಲ್ಲ ನಂದು ಎತ್ತಕೊಂಡಿ.
ಹಾ.
ಇಲ್ಲಿ ನಮ್ದೊಂದು ಫೋಟೋ ಮಾಡ ನಮ್ಮಿಬ್ಬರದು.
ನಾನು ಬರ್ತೀನಿ ತಡಿ.
ಹ್ಮ್.
ಅಯ್ಯೋ, ಎಂತ ಒಂದ್ ನಿಮಿಷ ಇರು.
ಏನ?
ಇಲ್ಲಿ ನೋಡ್ರಿ, ಇಲ್ಲ.
ಅವ್ನ್ ಚಾಕ್ಲೇಟ್ ತೋರ್ಸಂಗೆ.
ನಾಡಿ ಯಾಕ?
ಹಾ.
ಹಾ. ಸಾಕ.
ನಂಗೂ ಕೊಟ್ಬಿಡು. ಕೊಡು ಇಲ್ಲಿ.
ತಿನ್ ತಿನ್ರಿ.
ಅವ್ರಿಗೆ
ಅವ್ರಿಗೆ ಕೊಡ್ತೀನಿ, ನೀವು ತಿನ್ರಿ.
ಏನಾಯ್ತು ನಿಂಗೆ ಇವತ್ತ?
ಹ್ಞೂ, ನೋಡ್ರಿ. ಹೌದಾ? ಬರ್ತಾರ ಇಲ್ಲ ಅಂತ ನಾವು ಅಡ್ಜಸ್ಟ್ ಆಗಲ್ಲ.
ಅಡ್ಜಸ್ಟ್ ಆಗಂಗಿಲ್ಲ ಮಾತೆಲ್ಲ.
ಹಾ, ಭಾಷೆ ಬರ್ಬೇಕಲ್ವಾ ಮೇನ್.
ಅಶ್ಮಿತಾ ನನ್ ಜೊತೆ
ನಂಗೆ ಭಾಷೆ ಬರಲ್ಲ ಹಿಂದಿ. ಹ್ಮ್.
ನಿಮ್ಗೆ ಹತ್ರ ಅಲ್ಲ ಅದು ಗದಗ, ಇದು ಮಹಾರಾಷ್ಟ್ರ ಹತ್ರ ಆಗುತ್ತೆ.
ಬರುತ್ತೆ, ಬೆಳಗಾವ್ ಸೈಡ್ ಅದು. ಬೆಳಗಾವ್ ಹತ್ರ ಆಗತ್ತೆ. ಹ್ಮ್, ಮಹಾರಾಷ್ಟ್ರ.
ಏ ಶ್ಮಿತಾ ತಿನ್ಕೊಬಿಟ್ಲು.
ಓಕೆ, ಬಾಯ್.
ಬಾಯ್.
ನಾಳೆ ಬರ್ತೀನಿ ಆಟ ಆಡಕ್ಕೆ.
ಬಾಯ್ ನವ್ಯಕ್ಕ, ಬಾಯ್.
ಬರ್ಲಿಲ್ಲ.
ಹಾ, ಸರಿ, ಬರ್ತೀವಿ.
ಹ್ಮ್ ಹ್ಮ್ ಬಾಯ್.
ಬಾಯ್ ಬಾಯ್.